ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಅನ್ನ ಬಳಸ್ತಾ ಇದ್ದೀರಾ ಅಂದ್ರೆ ಗಮನ ಇರಲಿ. ಕೆಲವೊಂದು ಆಹಾರಗಳನ್ನ ರೆಫ್ರಿಜಿರೇಟರ್ ಅಂದ್ರೆ ಫ್ರಿಡ್ಜ್ನಲ್ಲಿ ಇಡ್ಲೇಬಾರ್ದು. ಇದು ವಿಷ ಆಗುತ್ತೆ, ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾದ್ರೆ ಯಾವ ಆಹಾರಗಳನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು, ಇಟ್ರೆ ಏನಾಗುತ್ತೆ ನೋಡ್ತಾ ಹೋಗೋಣ. ವೀಕ್ಷಕರೇ, ಇದು ವೆರಿ ಯೂಸ್ಫುಲ್ ವಿಡಿಯೋ, ಹೀಗಾಗಿ ಕಂಪ್ಲೀಟ್ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಮೊದಲನೇದು ಬೆಳ್ಳುಳ್ಳಿ. ಮುಖ್ಯವಾಗಿ ಸಿಪ್ಪೆ ಸುಲಿದ ಬೆಳ್ಳುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಡಲೇಬಾರ್ದು. ಇದರಿಂದ ಕ್ಯಾನ್ಸರ್ ಅಪಾಯ ಹೆಚ್ಚು. ಇದಲ್ಲದೆ ಬೆಳ್ಳುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಟ್ಟಾಗ ಅದು ತನ್ನ ರುಚಿ ಮತ್ತು ಪೋಷಕಾಂಶಗಳನ್ನ ಕಳೆದುಕೊಳ್ಳುತ್ತೆ. ಹೀಗಾಗಿ ಬೆಳ್ಳುಳ್ಳಿಯನ್ನ ಚೆನ್ನಾಗಿ ಗಾಳಿ ಆಡೋ ಸ್ಥಳದಲ್ಲಿ ಇಟ್ರೆ ತುಂಬಾನೇ ಒಳ್ಳೇದು. ಯಾವುದೇ ಕಾರಣಕ್ಕೂ ಬೆಳ್ಳುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗ್ಬಿಡಿ. ಸೆಕೆಂಡ್ ಒನ್, ಅನ್ನ. ಅನ್ನವನ್ನ ರೆಫ್ರಿಜಿರೇಟರ್ನಲ್ಲಿ 24 ಗಂಟೆಗಳಿಗಿಂತ ಹೆಚ್ಚು ಕಾಲ ಇಟ್ರೆ ಅದು ವಿಷ ಆಗುತ್ತೆ. ಅಲ್ಲದೆ ಬ್ಯಾಕ್ಟೀರಿಯಾಗಳಿಗೆ ಪರಿಪೂರ್ಣ ಸಂತಾನೋತ್ಪತ್ತಿ ಸ್ಥಳ ಆಗುತ್ತೆ. ಅಂದ್ರೆ ಆ ಅನ್ನದಲ್ಲಿ, ಫ್ರಿಡ್ಜ್ನಲ್ಲಿ ಇಟ್ಟಂತಹ ಅನ್ನದಲ್ಲಿ ಬ್ಯಾಕ್ಟೀರಿಯಾಗಳು ಹುಟ್ಕೊಳ್ಳುತ್ತೆ. ಹೀಗಾಗಿ ಅಪ್ಪಿತಪ್ಪಿಯೂ ಉಳಿದ ಅನ್ನವನ್ನ, ತುಂಬಾ ಅನ್ನ ಉಳಿದಿದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಎಚ್ಚರಿಕೆ ಇರಲಿ. ಅದು ಬ್ಯಾಕ್ಟೀರಿಯಾ ಉತ್ಪತ್ತಿ ಆದ್ರೆ ಅದು ರೋಗವನ್ನ ಇನ್ವೈಟ್ ಮಾಡುತ್ತೆ. ವೀಕ್ಷಕರೇ, ಹುಷಾರು. ನಂಬರ್ 3, ಈರುಳ್ಳಿಯನ್ನ ಅಪ್ಪಿತಪ್ಪಿಯೂ ಇಡಬಾರ್ದು. ಈರುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಟ್ಟಾಗ ತೇವಾಂಶ ಮತ್ತೆ ಅನಿಲಗಳನ್ನ ಬಿಡುಗಡೆ ಮಾಡುತ್ತೆ. ಅದರಲ್ಲೂ ಕೂಡ ಕತ್ತರಿಸಿದ ಈರುಳ್ಳಿಯನ್ನ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇದು ತುಂಬಾನೇ ಅಪಾಯಕಾರಿ. ಹೀಗಾಗಿ ಇದನ್ನ ಯಾವತ್ತೂ ಕೂಡ ರೆಫ್ರಿಜಿರೇಟರ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಇದನ್ನ ಯಾವಾಗ್ಲೂ ಕೂಡ ಗಾಳಿ ಆಡುವಂತಹ ಸ್ಥಳದಲ್ಲೇ ಇಡಬೇಕು. ಯಾವತ್ತೂ ಕೂಡ ವೆಟ್ಟು ಪ್ರದೇಶದಲ್ಲಿ ಅಂದ್ರೆ ಥಂಡಿ ಇರುವಂತಹ ಪ್ರದೇಶದಲ್ಲಿ ಈರುಳ್ಳಿಯನ್ನ ಇಡೋದಕ್ಕೆ ಹೋಗಬಾರ್ದು. ಹೀಗಾಗಿ ಫ್ರಿಡ್ಜ್ನಲ್ಲೂ ಕೂಡ ಈರುಳ್ಳಿಯನ್ನ ಇಡಬಾರ್ದು. ಇನ್ನು ಈ ಹಣ್ಣನ್ನ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ತುಂಬಾ ಜನ ಏನ್ ಮಾಡ್ತಾರೆ, ಹಣ್ಣುಗಳನ್ನ ಫ್ರಿಡ್ಜ್ನಲ್ಲಿ ಇಡ್ತಾರೆ. ಆದ್ರೆ ನೆನ್ಪಿರ್ಲಿ, ಕೆಲವೊಂದು ಹಣ್ಣುಗಳನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಮುಖ್ಯವಾಗಿ ಬಾಳೆಹಣ್ಣನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇದನ್ನ ಫ್ರಿಡ್ಜ್ನಲ್ಲಿ ಇಟ್ರೆ ಬೇಗನೆ ಹಾಳಾಗುತ್ತೆ. ಇದರ ಜೊತೆಗೆ ಕತ್ತರಿಸಿದ ಮಾವಿನ ಹಣ್ಣು ಹಾಗೂ ಕಲ್ಲಂಗಡಿ ಹಣ್ಣನ್ನು ಕೂಡ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬಾರ್ದು. ಇದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತಾರೆ ಆರೋಗ್ಯ ತಜ್ಞರು. ನಂಬರ್ 5, ಈ ತರಕಾರಿಗಳನ್ನ ಕೂಡ ಫ್ರಿಡ್ಜ್ನಲ್ಲಿ ಇಡಬೇಡಿ. ಕೆಲವರು ಆಲೂಗೆಡ್ಡೆಯನ್ನ ಫ್ರಿಡ್ಜ್ನಲ್ಲಿ ಇಡ್ತಾರೆ, ಆದ್ರೆ ಇದು ತಪ್ಪು. ಈ ತರಕಾರಿಯನ್ನ ಫ್ರಿಡ್ಜ್ನಲ್ಲಿ ಇಡಲೇಬಾರ್ದು. ಆಲೂಗೆಡ್ಡೆಯನ್ನ ಫ್ರಿಡ್ಜ್ನಲ್ಲಿ ಇಟ್ರೆ ಮಧುಮೇಹ ರೋಗಿಗಳ ಸಮಸ್ಯೆ ಹೆಚ್ಚಾಗುತ್ತೆ. ಯಾಕೆ ಅಂದ್ರೆ ಆಲೂಗೆಡ್ಡೆಯನ್ನ ಫ್ರಿಡ್ಜ್ನಲ್ಲಿ ಇಟ್ರೆ ಇದು ಸಕ್ಕರೆಯಾಗಿ ಬದಲಾಗುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಈ ತರಕಾರಿ ಅಂದ್ರೆ ಆಲೂಗೆಡ್ಡೆಯನ್ನ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಜೇನುತುಪ್ಪ ಕೂಡ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಕೆಲವರು ಏನ್ ಮಾಡ್ತಾರೆ, ಹಾಳಾಗತ್ತೆ ಅಂತೇಳಿ ಜೇನುತುಪ್ಪವನ್ನ ಫ್ರಿಡ್ಜ್ನಲ್ಲಿ ಇಡ್ತಾರೆ. ಆದ್ರೆ ಇದು ಸರಿಯಾದ ಕ್ರಮ ಅಲ್ಲ. ಜೇನುತುಪ್ಪ ಫ್ರಿಡ್ಜ್ನಲ್ಲಿ ಇಟ್ರೆ ಕಲ್ಲು ಕಲ್ಲಾಗುತ್ತೆ. ಇದನ್ನ ತಿಂದ್ರೆ ಯಾವುದೇ ಪ್ರಯೋಜನ ಇಲ್ಲ, ಬದಲಿಗೆ ಆರೋಗ್ಯಕ್ಕೆ ಹಾನಿ. ಹೀಗಾಗಿ ಜೇನುತುಪ್ಪವನ್ನ ಯಾವ್ದಾದ್ರು ಡಬ್ಬಕ್ಕೆ ಹಾಕಿ ಚೆನ್ನಾಗಿ ಮುಚ್ಚುಳವನ್ನ ಗಟ್ಟಿಯಾಗಿ ಹಾಕಿಟ್ರೆ ಜೇನುತುಪ್ಪ ಹಾಳು ಆಗಲ್ಲ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಅದೇ ರೀತಿ ಬ್ರೆಡ್ಡನ್ನ ಕೂಡ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇನ್ನು ಬಿಸಿ ಪದಾರ್ಥಗಳು, ಬಿಸಿ ಬಿಸಿ ಆಗಿರುತ್ತೆ ಕೆಲವೊಂದು ಪದಾರ್ಥ. ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ, ಫ್ರಿಡ್ಜ್ನಲ್ಲಿ ಇಟ್ಬಿಡೋಣ ಅಂಥೇಳಿ ಬಿಸಿ ಆಹಾರಗಳನ್ನ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡೋ ತಪ್ಪನ್ನ ಮಾಡಬೇಡಿ. ಅದು ತಣ್ಣಗಾದ ಮೇಲೆ ಇಡಿ. ಬಿಸಿ ಇಟ್ಟರೆ ಅದು ಬೇಗನೆ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ಜೊತೆಗೆ ತರಕಾರಿಗಳನ್ನ ತೊಳೆದ ತಕ್ಷಣ ಫ್ರಿಡ್ಜ್ನಲ್ಲಿ ಇಡಬೇಡಿ, ನೀರಿನಂಶ ಹಾಗೇ ಇರುತ್ತೆ. ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಅದು ಡ್ರೈ ಆದ ಮೇಲೆ ಫ್ರಿಡ್ಜ್ನಲ್ಲಿ ಇಡಿ, ಇಲ್ಲ ಅಂತಂದ್ರೆ ಅದು ಬೇಗನೆ ಹಾಳಾಗ್ಬಿಡುತ್ತೆ. ಇನ್ನು ಈ ತರಕಾರಿಗಳನ್ನ ಪ್ರತ್ಯೇಕ ಬಾಕ್ಸ್ನಲ್ಲಿ ಅಥವಾ ಚೀಲದಲ್ಲಿ ಹಾಕಿಡಿ. ಈಗ ವೀಕ್ಷಕರೇ, ನಾನು ಯಾವ ಪದಾರ್ಥಗಳನ್ನ, ಯಾವ ಆಹಾರಗಳನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು ಅನ್ನೋದನ್ನ ತಿಳಿಸ್ಕೊಟ್ಟೆ. ಜೊತೆಗೆ ಫ್ರಿಡ್ಜ್ನಲ್ಲಿ ಇಟ್ಟರೆ ಏನಾಗುತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಟ್ಟೆ. ಈಗ ನೀವು ಪ್ರಶ್ನೆ ಮಾಡ್ಬೋದು, ಆಹಾರಗಳನ್ನ ಹಾಗಾದ್ರೆ ಫ್ರಿಡ್ಜ್ನಲ್ಲಿ ಇಡೋದು ಹೇಗೆ ಅಂತ. ಆರೋಗ್ಯ ತಜ್ಞರು ಹೇಳುವ ಪ್ರಕಾರ ಆಹಾರವನ್ನ ಆರೋಗ್ಯಕರವಾಗಿ ಇಡಬೇಕು ಅಂತ ಅಂದ್ರೆ ಕೆಲವೊಂದು ನಿಯಮಗಳನ್ನ ಪಾಲಿಸಲೇಬೇಕು. ಅವುಗಳು ಏನಪ್ಪಾ ಅಂತ ಅಂದ್ರೆ, ಫ್ರಿಡ್ಜ್ನಲ್ಲಿ ಇಟ್ಟ ಆಹಾರಗಳನ್ನ ಆದಷ್ಟು ಬೇಗನೆ ಖಾಲಿ ಮಾಡಿ. ಕೆಲವರು ವಾರಗಟ್ಟಲೆ ಆಹಾರಗಳನ್ನ ಫ್ರಿಡ್ಜ್ನಲ್ಲಿ ಇಡ್ತಾರೆ. ಇದು ಖಂಡಿತವಾಗಿಯೂ ತಪ್ಪು. ನೀವೇ ಹುಡ್ಕೊಂಡು ಹುಡ್ಕೊಂಡು ರೋಗಗಳನ್ನ ಇನ್ವೈಟ್ ಮಾಡ್ದ ಹಾಗಾಗತ್ತೆ. ಹಾಗಾಗಿ ಫ್ರಿಡ್ಜ್ನಲ್ಲಿ ತುಂಬಾ ದಿನಗಳ ಕಾಲ ಆಹಾರಗಳನ್ನ, ಹಣ್ಣು ತರಕಾರಿಗಳನ್ನ ಇಟ್ಬಿಟ್ಟು ತಿನ್ನೋದಕ್ಕೆ ಹೋಗಬೇಡಿ, ಆದಷ್ಟು ಬೇಗನೆ ಖಾಲಿ ಮಾಡಿ. ಅದೇ ರೀತಿಯಾಗಿ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಅಂತ ಬಾಕ್ಸ್ ಡಬ್ಬಗಳನ್ನ ನೀವು ಬಳಸ್ತೀರಲ್ಲ, ಅದನ್ನ ಆದಷ್ಟು ಕ್ಲೀನ್ ಆಗಿ ಸ್ವಚ್ಛವಾಗಿ ಇಡಿ. ಆಗಾಗ ಫ್ರಿಡ್ಜ್ನಲ್ಲಿ ಇಡುವಂತಹ ಬಾಕ್ಸ್ಗಳನ್ನ ತೊಳಿತಾ ಇರಿ. ಇದನ್ನ ಫಾಲೋ ಮಾಡಿ ಅಂತಾರೆ ಆರೋಗ್ಯ ತಜ್ಞರು. ಹೀಗಾಗಿ ನೀವು ಕೂಡ ಫಾಲೋ ಮಾಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತಂದ್ರೆ ನಾವು ಹಾಕಿದಂತಹ ವಿಡಿಯೋ ಆದಷ್ಟು ಬೇಗ ನಿಮ್ಮನ್ನ ರೀಚ್ ಆಗುತ್ತೆ. ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.